Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಸೊ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಯಾವುದು ಅಂತಂದರೆ, it's all about clarity video for flashcards. Yes, so flashcard related ಆಗಿ ವೆರಿ ರೀಸೆಂಟ್ಲಿ ನಾನು ಸ್ಟೋರೀಸಲ್ಲಿ ಒಂದು ಪೋಲ್ನ ಅಪ್ಡೇಟ್ ಮಾಡಿದ್ದೆ. ನಿಮಗೆ ಇರುವಂತಹ ಫ್ಲ್ಯಾಶ್ ಕಾರ್ಡ್ ರಿಲೇಟೆಡ್ ಏನೇ ಪ್ರಶ್ನೆ ಇದ್ದರೂ ಆ ಒಂದು ಪೋಲಲ್ಲಿ ನೀವು ಕ್ವೆಶನ್ಸ್ನ ಕೇಳಿ, ಆ ಕ್ವೆಶನ್ಸ್ಗೆ ನಾನು ಆನ್ಸರ್ನ ಅಡ್ರೆಸ್ ಮಾಡ್ತೀನಿ ಅಂತ. ಹೌದು, I am here to explain ನಿಮ್ಮ ಒಂದು complete clarity, ನಿಮಗೆ ಬೇಕಾಗಿರುವಂತಹ ಒಂದು ಆ, ಮಾಹಿತಿ, ನಿಮ್ಮ ಪ್ರಶ್ನೆಗೆ ಉತ್ತರ ಮತ್ತು ಕನ್ಫ್ಯೂಷನ್ಸ್ ಇರ್ಬೋದು ಅಥವಾ ಕ್ಲಾರಿಟಿ ಇರ್ಬೋದು, ಏನೇ ಇರ್ಬೋದು, ಅದರ ಒಂದು ರಿಲೇಟೆಡ್ ವಿಡಿಯೋ ಇದಾಗಿರುತ್ತೆ. Yes, interesting and very excited. ನನಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು ಟು ಕ್ರಿಯೇಟ್ this pole. ಪೋಲ್ನ create ಮಾಡಿದಾಗ ನನಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಫಿಫ್ಟಿ ಪ್ಲಸ್ ಆನ್ಸರ್ಸ್ ಬಂದಿದೆ, ಅಂತಂದರೆ ಕ್ವೆಶನ್ಸ್ ಬಂದಿದೆ. ಸೊ ಯಾವ್ಯಾವ ಕ್ವೆಶನ್ಸು, ಕೆಲವು ಕ್ವೆಶನ್ಸ್ ತುಂಬ ರಿಪೀಟೇಷನ್ ಆಗಿದೆ, ವೆರಿ ರಿಪೀಟೆಡ್ ಕ್ವೆಶನ್ಸ್ ಬಂದಿದೆ. ನಾನು ಆ, ಒಂದು ಎಷ್ಟು ಕ್ವೆಶನ್ಸ್ನ ತೊಗೊಂಡಿದ್ದೀನಿ ಅಂತಂದರೆ ಟೆನ್ ಕ್ವೆಶನ್ಸ್ನ ನಾನು ಅದರಲ್ಲಿ ಎಲ್ಲನೂ ಕಟ್ ಶಾರ್ಟ್ ಮಾಡಿ ಎಲ್ಲ ಇನ್ಫಾರ್ಮೇಷನು ನಾನು ಟೆನ್ ಕ್ವೆಶನ್ಸಲ್ಲಿ ಅಡ್ರೆಸ್ ಮಾಡ್ತೀನಿ. ಇದರಿಂದ ನೀವು ನಿಮ್ಮ ಮಕ್ಕಳ ಜೊತೆ ಫ್ಲ್ಯಾಶ್ ಕಾರ್ಡ್ಸ್ನ ವೆರಿ ಈಸಿಯಾಗಿ ಮಕ್ಕಳಿಗೆ ಇಷ್ಟವಾಗುವಂತಹ ರೀತಿಯಲ್ಲಿ ನೀವು ಫ್ಲ್ಯಾಶ್ ಕಾರ್ಡ್ಸ್ನ ಇಂಟ್ರೊಡ್ಯೂಸ್ ಮಾಡ್ಬೋದು. ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿನ very fun and memorable game ಆ್ಯಕ್ಟಿವಿಟಿಯಾಗಿ convert ಮಾಡ್ಬೋದು. So let's start. Before to that, ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಫ್ಲ್ಯಾಶ್ ಕಾರ್ಡ್ಸ್ನ ಮಕ್ಕಳಿಗೆ ಹೇಗೆ ಇಂಟ್ರೊಡ್ಯೂಸ್ ಮಾಡೋದು ಅಂತ ಕಂಪ್ಲೀಟಾಗಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿ. This is completely a clarity video. ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್, ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್, ಅಂತಂದರೆ ನನ್ನ YouTube family and Instagram family questions ಕೇಳಿರುವಂತಹ ಕ್ವೆಶನ್ಸ್ಗೆ ನಾನು ಇಲ್ಲಿ ಆನ್ಸರ್ ಮಾಡ್ತಿದ್ದೀನಿ. ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಬೇಕಿದ್ರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ ಆ, ಈ ವಿಡಿಯೋನ ನೀವು ನೋಡ್ಬೋದು. ಮೊದಲನೆಯದಾಗಿ ಯಾವ ಒಂದು ಕ್ವೆಶ್ಚನ್ ವೆರಿ ರಿಪೀಟೆಡ್ ಆಗಿ ಬಂದಿದೆ, ಹತ್ತರಿಂದ ಹನ್ನೆರಡು ಕ್ವೆಶ್ಚನು ಇದೇ ಒಂದು ಕ್ವೆಶ್ಚನ್ ನನಗೆ ರಿಸೀವ್ ಆಗಿರೋದು, ಅಂತಂದರೆ ಪೋಲಲ್ಲಿ, ಕ್ವೆಶ್ಚನ್ ಪೋಲಲ್ಲಿ ರಿಸೀವ್ ಆಗಿದ್ದು ಯಾವುದಪ್ಪ ಅಂತಂದರೆ ಫ್ಲ್ಯಾಶ್ ಕಾರ್ಡ್ಸ್ನ ಹೇಗೆ ಇಂಟ್ರೊಡ್ಯೂಸ್ ಮಾಡುವುದು. ಎಸ್, ಸೊ this question ಖಂಡಿತವಾಗ್ಲೂ ತುಂಬ ರಿಸೀವ್ ಆಗಿದೆ ನನಗೆ. ಸೊ ಫ್ಲ್ಯಾಶ್ ಕಾರ್ಡ್ಸ್ನ ನೀವು ಪರ್ಚೇಸ್ ಮಾಡುವುದಕ್ಕಿಂತ ಮುಂಚೆ ಆ, ಕೆಲವು ಒಂದು ಸ್ಟೆಪ್ಸ್ಗಳನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಫ್ಲ್ಯಾಶ್ ಕಾರ್ಡ್ಸ್ ಸ್ವಲ್ಪ ಅಗಲ ಇರಬೇಕಾಗತ್ತೆ. ಆ್ಯಂಡ್ ಆ ಫ್ಲ್ಯಾಶ್ ಕಾರ್ಡಲ್ಲಿ ಒಂದೇ ಒಂದು ಪಿಕ್ಚರ್, ಈಗ ಎಕ್ಸಾಂಪಲ್ ನೀವು ಈ ಪಿಕ್ಚರ್ಸ್ನ ಏನು ನೋಡ್ತಾ ಇದ್ರೆ ಇದು ಫಿಂಗರ್ಸ್. ಸೊ ಇದು ಫಿಂಗರ್ ಆಗಿರೋದ್ರಿಂದ ಫಿಂಗರ್ಸ್ ಮಾತ್ರ ಇದೆ ಇದರಲ್ಲಿ, ಫಿಂಗರು, ಕಣ್ಣು, ಕಿವಿ, ಮೂಗು ಯಾವುದೂ ಇಲ್ಲ. ಸೊ ಮಕ್ಕಳಿಗೆ ಕನ್ಫ್ಯೂಷನ್ ಆಗಬಾರ್ದು. ಸೊ ಒಂದು ಫ್ಲ್ಯಾಶ್ ಕಾರ್ಡಲ್ಲಿ ಒಂದೇ ಒಂದಿರಬೇಕು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ ಬ್ಯಾಕ್ ಗ್ರೌಂಡ್ ವೈಟ್ ಕಲರ್ ಮಾತ್ರ ಇರಬೇಕು, ಬೇರೆ ತುಂಬ ಬೇರೆ ಕಲರ್ಫುಲ್ ಎಲ್ಲ ಇರಬಾರ್ದು. ಸೊ ಇದು ಎರಡನ್ನ ನೀವು ತುಂಬ ಒಂದು ಇಂಪಾರ್ಟೆಂಟ್ ಆಗಿ ಅಂಶನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾವು we will go to ಹೇಗೆ ಸ್ಟಾರ್ಟ್ ಮಾಡೋದು ಅಂತ. ನಾನು ಆಲ್ರೆಡಿ ವೆರಿ ಕ್ಲಾರಿಟಿಯಾಗಿ ಎಷ್ಟು ಕಾರ್ಡ್ಸ್ನ ತೊಗೊಳ್ಬೇಕು ಅಂತ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾನು ಇದರಲ್ಲಿ ಒಂದು ಸಿಂಪಲ್ ಆಗಿ ಹೇಳ್ತೀನಿ. ಈಗ ಎಕ್ಸಾಂಪಲ್ ನಾನು ಇದರಲ್ಲಿ ಬೆರಳುಗಳು ಅಂತಂದರೆ ಫಿಂಗರ್ಸ್ನ ತೊಗೊಳ್ತಾ ಇದ್ದೀನಿ, ಫೇಸ್ನ ತೊಗೊಳ್ತಾ ಇದ್ದೀನಿ, ಅದಾದಮೇಲೆ ಟಂಗ್ನ ತೊಗೊಳ್ತಾ ಇದ್ದೀನಿ, ಅದಾದಮೇಲೆ ಹೊಟ್ಟೆನ ತೊಗೊಳ್ತಾ ಇದ್ದೀನಿ ಆ್ಯಂಡ್ ಬಾಯಿನ ತೊಗೊಳ್ತಾ ಇದ್ದೀನಿ. ಓಕೆನಾ? ಸೊ ಐದು ಕಾರ್ಡ್ಗಳನ್ನ ತೊಗೊಳ್ತಾ ಇದ್ದೀನಿ. ಎಸ್, ಸೊ ಈ ಒಂದು ಐದು ಕಾರ್ಡು ನಾನು ಒಂದು ವೀಕಲ್ಲಿ ನಾನು ಮಗುಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಹೇಗೆ ಫ್ಲ್ಯಾಶ್ ಕಾರ್ಡ್ನ ಇಂಟ್ರೊಡ್ಯೂಸ್ ಮಾಡೋದು? ಪಾಪು ನೋಡಿಲಿ, ಚಿನಿಮಾ ನೋಡಿಲಿ, ನೋಡಿಲಿ, ಏನು ಏನಿದೆ ಏನಿದೆ ಈ ರೀತಿ ಅಲ್ಲ. You have to flash it. ಒಂದೇ ಒಂದು ಸೆಕೆಂಡ್ ಸಹ ಮಗುಗೆ ಲೇಟ್ ಆಗಬಾರ್ದು. ಸೊ ಆ ರೀತಿ ನೀವು ಮಗುಗೆ ಫ್ಲ್ಯಾಶ್ ಮಾಡಬೇಕು. ಈ ರೀತಿ ಫಾಸ್ಟ್ ಫಾಸ್ಟಾಗಿ ಫ್ಲ್ಯಾಶ್ ಮಾಡಬೇಕಾಗತ್ತೆ. ಅದಾದಮೇಲೆ ನೀವು ನೆಕ್ಸ್ಟ್ ಇನ್ನೊಂದು ವಾರ ಮಗುಗೆ ಇದು ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅರ್ಥ ಆಗಿದೆ ಅಂತ ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ ಮಗು ತುಂಬ ಚೆನ್ನಾಗಿ ಇಂಟ್ರೆಸ್ಟ್ ಕೊಡುತ್ತೆ. ನೆಕ್ಸ್ಟ್ ನೀವು ಆರ್ ಅಂತಂದರೆ ಒಂದು ವಾರ ಆದಮೇಲೆ ನೀವು ಇನ್ನೂ ಒಂದು ಎರಡು ಕಾರ್ಡ್ಗಳನ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ಈಗ ಯಾವ ರೀತಿ ಇರುತ್ತೆ ಅಂತಂದರೆ ಹಳೆ ಕಾರ್ಡ್ಗಳು ಐದು ಕಾರ್ಡ್ಗಳಾಗತ್ತೆ. ನೆಕ್ಸ್ಟು ಹೊಸ ಎರಡು ಕಾರ್ಡು ಇಂಟ್ರೊಡ್ಯೂಸ್ ಆಗುತ್ತೆ. ನೀವು ಹೇಳ್ತೀರಾ ಬ್ಯಾಕ್, ಚೆಸ್ಟ್, ಎದೆ ಅಂತ. ಸೊ ಇದು ಇಂಟ್ರೊಡ್ಯೂಸ್ ಮಾಡುವಂತಹ ರೀತಿ. ನೀವು ಇಂಟ್ರೊಡ್ಯೂಸ್ ಹೇಗೆ ಮಾಡೋದು ಅಂತಂದರೆ ಇದೇ ರೀತಿ ಮಾಡೋದು. ಓಕೆನಾ? So introduction of flash card ಇದೇ ರೀತಿ. ಸೆಕೆಂಡ್ ಕ್ವಶನ್ಗೆ ಬರೋದಾದರೆ ಫ್ಲ್ಯಾಶ್ ಕಾರ್ಡ್ನ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂತ. Selection of flash cards up to the parents. ಈಗ ನಾನು ಅದಿತಿಗೆ ಸೆಲೆಕ್ಟ್ ಮಾಡಿದ್ದಂತಹ ಫ್ಲ್ಯಾಶ್ ಕಾರ್ಡ್ಸು ಹಣ್ಣು, ತರಕಾರಿಗಳು ಮತ್ತು ಮತ್ತು ಪ್ರಾಣಿಗಳು, ಈ ರೀತಿ ಬೇಸಿಕ್ ನಮ್ಮ ಒಂದು ಸುತ್ತಮುತ್ತ ಮಗುವಿನ ಸುತ್ತಮುತ್ತ ಯಾವ್ಯಾವ್ದನ್ನು ನೋಡ್ತಿರುತ್ತೆ ಅದನ್ನು ಮಾತ್ರ ನಾನು ಇನಿಷಿಯಲಿ ಇಂಟ್ರೊಡ್ಯೂಸ್ ಮಾಡಿದ್ದು. ನೀವು ಅದೇ ರೀತಿ ಮಾಡ್ಬೋದು. ಈಗ ನ್ಯಾಷನಲ್ ಫ್ಲ್ಯಾಗ್ಸ್ ಇರ್ಬೋದು ಅಥವಾ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಬರ್ಡ್ಸ್ ಇರ್ಬೋದು, ಇದನ್ನೆಲ್ಲ ಸ್ವಲ್ಪ ಮಗುಗೆ ನೀವು ಮಗುಗೆ ಹುಟ್ಟಿದಾಗಿಂದ ನೀವು ಫ್ಲ್ಯಾಶ್ ಕಾರ್ಡ್ಸ್ನ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ನೀವು ಝೀರೋ ಟು ತ್ರೀ ಮಂತ್ಸ್ ನೀವು ಹೈ ಕಾಂಟ್ರಾಸ್ಟ್ ಫ್ಲ್ಯಾಶ್ ಕಾರ್ಡ್ಸ್ ಮಾತ್ರ ಯೂಸ್ ಮಾಡಬೇಕು. ಹೈ ಕಾಂಟ್ರಾಸ್ಟ್ ಫ್ಲ್ಯಾಶ್ ಕಾರ್ಡ್ಸ್ ಯಾ ಯಾವುದು ಅಂತಂದರೆ ನಾನು ನಿಮಗೆ ಪಕ್ಕದಲ್ಲಿ ಒಂದು ಸ್ಕ್ರೀನಲ್ಲಿ ಪಿಕ್ಚರ್ನ ತೋರಿಸ್ತಿದ್ದೀನಲ್ಲ, ಇದನ್ನು ಹೈ ಕಾಂಟ್ರಾಸ್ಟ್ ಫ್ಲ್ಯಾಶ್ ಕಾರ್ಡ್ಸ್ ಅಂತ ಕರೀತಾರೆ. ಅಂತಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರ್ಸ್ನ ಹೈ ಕಾಂಟ್ರಾಸ್ಟ್ ಅಂತ ಕರೀತಾರೆ. ಹುಟ್ಟಿದಾಗಿಂದ ಮೂರು ತಿಂಗಳವರೆಗೂ ಮಕ್ಕಳಿಗೆ red, yellow, pink, green, orange ಯಾವ್ಯಾವ ಕಲರ್ಸ್ ಇದೆಯೋ ಅದು ಯಾವುದೂ ಕಾಣಲ್ಲ. ಮಕ್ಕಳಿಗೆ ಮೂರೇ ಮೂರು ಕಲರ್ ಮಾತ್ರ ಕಾಣೋದು. ಯಾವ ಕಲರ್ ಅಂತಂದರೆ ಬ್ಲ್ಯಾಕ್, ವೈಟ್, ಗ್ರೇ, ಈ ಮೂರೇ ಕಲರ್ ಮಕ್ಕಳಿಗೆ ಹುಟ್ಟಿದಾಗಿಂದ ಮೂರು ತಿಂಗಳವರೆಗೂ ಕಾಣುತ್ತೆ. ಮೂರು ತಿಂಗಳು ಆದಮೇಲೆ ಸ್ವಲ್ಪ ಬ್ಲರಿ ಬ್ಲರಿ ಆಗಿ ಬೇರೆ ಕಲರ್ಸ್, ರೆಡ್ ಪ್ರೈಮರಿ ಕಲರ್ಸ್ ಇರ್ಬೋದು, ಸೆಕೆಂಡರಿ ಕಲರ್ಸ್ ಇರ್ಬೋದು, ಟರ್ಷರಿ ಕಲರ್ಸ್ ಇರೋದು ಕಾಣ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಹುಟ್ಟಿದಾಗಿಂದ ಮೂರು ತಿಂಗಳವರೆಗೂ ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾತ್ರ ತೋರಿಸಿ. ಓಕೆನಾ? ಸೊ ಹೇಗೆ ಇಂಟ್ರೊಡ್ಯೂಸ್ ಮಾಡೋದು ಅನ್ನೋದು ಗೊತ್ತಾಯಿತು.
ಯಾವ ಓಕೆ ಯಾವ ಫ್ಲ್ಯಾಶ್ ಕಾರ್ಡ್ ಹುಟ್ಟಿದಾಗಿಂದ ಮೂರು ತಿಂಗಳವರೆಗೂ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಯಿತು. ಮೂರು ತಿಂಗಳಾದಮೇಲೆ ನೀವು ಈ ರೀತಿ ಕಲರ್ಫುಲ್ ಫ್ಲ್ಯಾಶ್ ಕಾರ್ಡ್ಸ್ನ ತೊಗೊಳ್ಬೋದು. ಅದೇ ಮಗು ಮೂರು ತಿಂಗಳು ಆದಮೇಲೆ ನೀವು ಫ್ಲ್ಯಾಶ್ ಕಾರ್ಡ್ಸ್ ಕಲರ್ಫುಲ್ ಆಗಿ ನೀವು ಸೆಲೆಕ್ಟ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇದು ಆ್ಯನಿಮಲ್ ಫ್ಲ್ಯಾಶ್ ಕಾರ್ಡ್ಸ್ ಆಗಿರುತ್ತೆ. ನೀವಿಲ್ಲಿ ನೋಡ್ಬೋದು, ಬ್ಯಾಕ್ಗ್ರೌಂಡು ಸಹ ವೈಟ್ ಕಲರ್ ಇದೆ, ಜಸ್ಟ್ ಪಿಕ್ಚರ್ ಮಾತ್ರ ರಿಯಲಿಸ್ಟಿಕ್ ಆಗಿದೆ, ಸೊ ಕಲರ್ಫುಲ್ ಆಗಿದೆ. ಸೊ ಒಂದೊಂದು ಆ್ಯನಿಮಲ್ ಅದು ಯಾವ್ದು ರಿಯಲ್ ಕಲರ್ ಇರುತ್ತೋ ಅದೇ ಇರುತ್ತೆ, ಓಕೆನಾ? ಸೊ ಇದೇ ರೀತಿ ನೀವು ಆ್ಯನಿಮಲ್ಸು, ಫ್ರೂಟ್ಸು, ಆಮೇಲೆ ಆಲ್ಫಬೆಟ್ಸು ಸಹ ತೊಗೊಳ್ಬಹುದು, ನಂಬರ್ಸ್ ತೊಗೊಳ್ಬೋದು. ಆದರೆ ನಾನು ಅದಿತಿಗೆ ಸೆಲೆಕ್ಟ್ ಮಾಡಿದ್ದು ಇನಿಷಿಯಲಿ ಹಣ್ಣು, ತರಕಾರಿಗಳು ಮತ್ತು ಪ್ರಾಣಿಗಳು, ಇದು ಮೂರನ್ನೇ ನಾನು ಸೆಲೆಕ್ಟ್ ಮಾಡಿದ್ದು. ಹೋಗ್ತಾ ಹೋಗ್ತಾ ಏಳು ತಿಂಗಳಿಂದ ಎಂಟು ತಿಂಗಳಿಂದ ನಾನು ಅದಿತಿಗೆ ನಂಬರ್ಸ್ ಇಂಟ್ರೊಡ್ಯೂಸ್ ಮಾಡಿದೆ, ಅದಾದಮೇಲೆ ಆಲ್ಫಬೆಟ್ಸ್ನ ಇಂಟ್ರೊಡ್ಯೂಸ್ ಮಾಡಿದೆ ಮತ್ತು ಬರ್ಡ್ಸ್ನ ಇಂಟ್ರೊಡ್ಯೂಸ್ ಮಾಡಿದೆ. ಈ ರೀತಿ ಅದಿತಿಗೆ ಪ್ರೋಗ್ರೆಸ್ ಮಾಡಿದ್ದು. ಹುಟ್ಟಿದಾಗಿಂದ ಮೂರು ತಿಂಗಳವರೆಗೂ white and black flash cards, high contrast flash cards. ಅದಾದಮೇಲೆ ಸಿಕ್ ತ್ರೀ ಮಂತ್ಸಿಂದ ನೀವು ಈ ರೀತಿ ಕಲರ್ಫುಲ್ ಫ್ಲ್ಯಾಶ್ ಕಾರ್ಡ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಸೊ ಎರಡು ಪ್ರಶ್ನೆಗೂ ನಾನು ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. I hope I am clear. And next ಇನ್ನೂ ಸಾಕಷ್ಟು ಇದು ಈ ಪ್ರಶ್ನೆ ತುಂಬ ಜನ ನನಗೆ ಆ ಕ್ವಶನ್ಸಲ್ಲಿ ಕೇಳಿದರು, ಆ ಕ್ವಶನ್ ಪೋಲಲ್ಲಿ ಕೇಳಿದರು, ನೀವು ಎಲ್ಲಿ ಪರ್ಚೇಸ್ ಮಾಡ್ತೀರಾ? ನಾನು ಪ್ರತಿ ಸಲ ಸ್ಟೋರಿನ ಅದಿತಿ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಾಡಿದಾಗ, ಸ್ಟೋರಿನ ಅಪ್ಡೇಟ್ ಮಾಡಿದಾಗ ನನಗೆ ತುಂಬ ಜನ ಕೇಳೋದು, ದಯವಿಟ್ಟು ಲಿಂಕ್ನ ಸೆಂಡ್ ಮಾಡಿ ಅಂತ. ನಾನು ಈ ಒಂದು ಫ್ಲ್ಯಾಶ್ ಕಾರ್ಡ್ಸ್ನ ತೊಗೊಂಡಿದ್ದು ಅಮೆಜಾನ್ನಲ್ಲಿ. ಬಟ್ ಈಗ ಈ ಅಮೆಜಾನ್ನಲ್ಲಿ ನಾನು ಪರ್ಚೇಸ್ ಮಾಡಿದಾಗ ನನಗೆ ಯಾವುದು ಸಿಕ್ತು ಫ್ಲ್ಯಾಶ್ ಕಾರ್ಡ್ಸ್, ಈಗ ಅದು ಅವೈಲಬಲ್ ಇಲ್ಲ, ಅಂತಂದರೆ ಔಟ್ ಆಫ್ ಸ್ಟಾಕ್ ಆಗಿದೆ. ನೀವು ಇದೇ ರೀತಿ ಬೇರೆ ಒಂದು ಸ್ಟೋರ್ಸ್ಗಳಲ್ಲಿ, ನಾರ್ಮಲ್ ಸ್ಟೋರ್ಸ್ಗಳಲ್ಲೂ ನಿಮಗೆ ಫ್ಲ್ಯಾಶ್ ಕಾರ್ಡ್ ಸಿಗುತ್ತೆ, ಬೇರೆ ಒಂದು ವೆಬ್ಸೈಟ್ಗಳಲ್ಲಿ ನಿಮಗೆ ಸಿಗುತ್ತೆ. ಸೊ ನಾನು ಇದಕ್ಕೆ ಕಂಪ್ಲೀಟ್ ಇದು ಒಂದು ಬಲ್ಕ್ ಸೆಟ್ಟಲ್ಲಿ ತೊಗೊಂಡಿದ್ದು. I think around ಒಂದು ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ನಾನು ಕೊಟ್ಟಿದ್ದು, ಪೇ ಮಾಡಿ ನಾನು ತೊಗೊಂಡಿದ್ದು. ಕಂಪ್ಲೀಟ್ಲಿ ವರ್ತ್ ಅ ಬೈ, ಯಾಕಂತಂದರೆ ಇದುವರೆಗೂ ಯೂಸ್ ಆಗ್ತಿದೆ. Aditi is already like twenty months age ಆಗ್ತಿದೆ. ಸೊ ಇದುವರೆಗೂ ತುಂಬ ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಆಗಿ ಯೂಸ್ ಆಗ್ತಿದೆ ಆ್ಯಂಡ್ ಯಾವುದೂ ಸಹ ಹಾಳಾಗಿಲ್ಲ, ಕಂಪ್ಲೀಟ್ ತುಂಬ ಚೆನ್ನಾಗಿದೆ. ಏನೂ ಏನು ಅಂದರೆ ಹಾಳಾಗಿದೆ ಅಂತ ಏನೂ ಇಲ್ಲ. ಕೆಲವೊಂದು ಸಲ ಅದಿತಿ ಬಾಯಲ್ಲಿ ಇಟ್ಕೊಳ್ತಿದ್ರು, ಆ ಪ್ರಶ್ನೆನೂ ನನಗೆ ಬಂದಿದೆ, ಅದನ್ನು ನಾನು ಅಡ್ರೆಸ್ ಮಾಡ್ತೀನಿ. ಸೊ ನಾನು ಫೈವ್ ಹಂಡ್ರೆಡ್ ಕೊಟ್ಟು ಈ ಫ್ಲ್ಯಾಶ್ ಕಾರ್ಡ್ಸ್ನ ಯೂಸ್ ಮಾಡಿದ್ದು, ಈಗ ಅಂತಂದರೆ ಬೈ ಮಾಡಿದ್ದು. ಈಗ ಈ ಒಂದು ನಾನು ಪರ್ಚೇಸ್ ಮಾಡಿದಂತಹ ವೆಬ್ಸೈಟಲ್ಲಿ ಈ ಫ್ಲ್ಯಾಶ್ ಕಾರ್ಡ್ಸ್ ಅವೈಲೇಬಲ್ ಇಲ್ಲ, ಔಟ್ ಆಫ್ ಸ್ಟಾಕ್ ಆಗಿದೆ, ಔಟ್ ಆಫ್ ಸ್ಟಾಕ್ ಆಗಿದೆ. ನೀವು ಬೇರೆ ವೆಬ್ಸೈಟಲ್ಲಿ ಸರ್ಚ್ ಮಾಡ್ಬೋದು, ನಿಮಗೆ ಖಂಡಿತವಾಗ್ಲೂ ಸಿಗತ್ತೆ. ಸೊ ಲಿಂಕ್ ಬಗ್ಗೆ this is my complete answer. ದಯವಿಟ್ಟು ನನ್ನ ಹತ್ರ ಲಿಂಕ್ ಇಲ್ಲ to share with you all, ಏನಕ್ಕಂತಂದರೆ ನಾನು ಆ ಲಿಂಕ್ನ ಸೇವ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಈಗ ನಾನು ಲಿಂಕ್ನ ಸರ್ಚ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಯಾವುದನ್ನು ನಾನು ಯಾವ ಒಂದು ಆ್ಯಪಲ್ಲಿ ಅಥವಾ ಯಾವ ಒಂದು ವೆಬ್ಸೈಟಲ್ಲಿ ನಾನು ಬೈ ಮಾಡಿದ್ದು ನನಗೆ ಲಿಂಕ್ ಸಿಗ್ತಿಲ್ಲ, ಅದಕ್ಕೋಸ್ಕರ ನಾನು ಯಾರಿಗೂ ಸಹ ಸೆಂಡ್ ಮಾಡೋಕ್ಕಾಗಿಲ್ಲ. ತುಂಬ ಜನ ಕೇಳಿದ್ದಾರೆ and many felt very bad. ತುಂಬ ದಿನದಿಂದ ಕೇಳ್ತಿದ್ವಿ ಮೇಡಮ್, ನಿಮ್ಮ ಥರನೇ ನಾವು ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಾಡಬೇಕು ಅಂತಲೇ ಕೇಳ್ತಿರೋದು, ಪ್ಲೀಸ್ ಸೆಂಡ್ ಮಾಡಿ ಅಂತ. ಇಲ್ಲದೇ ಇರುವಂತಹ ಕಾರಣದಿಂದ ಮಾತ್ರ ನಾನು ನಿಮಗೆ ಸೆಂಡ್ ಮಾಡೋಕ್ಕಾಗ್ತಿಲ್ಲ. So this is the reason. So let's go to ಯಾವ ಟೈಮಿಂಗ್ಸ್ ಅಂತ ತುಂಬ ಜನ ಕೇಳಿದ್ದಾರೆ. ಇದರಲ್ಲಿ ಯಾವ ಟೈಮಿಂಗ್ಸ್ ಅಂತ ಹೇಳೋದಕ್ಕಿಂತ ಮಗುವಿನ ಒಂದು ಆ್ಯಕ್ಟಿವ್ ಟೈಮ್ನ ನೀವು ನೋಡ್ಕೊಳ್ಳಿ. ಈಗ ಎಕ್ಸಾಂಪಲಲ್ಲಿ ಹೇಳೋದಾದರೆ, ಅದಿತಿಗೆ ನಾನು ಫ್ರಮ್ the beginning, ಅಂತಂದರೆ ಹುಟ್ಟಿದಾಗಿಂದ ನಾನು ಅದಿತಿಗೆ ಹೈ ಕಾಂಟ್ರಾಸ್ಟ್ ಫ್ಲ್ಯಾಶ್ ಕಾರ್ಡ್ಸ್ನ ಯೂಸ್ ಮಾಡಿದ್ದು. ಅದಿತಿ ಯಾವಾಗ ಯಾವಾಗ ಆ್ಯಕ್ಟಿವ್ ಆಗಿದ್ರು, ಅವಾಗ ಹಾಲು ಕುಡಿದು ಆರಾಮಾಗಿ ತೊಟ್ಲಲ್ಲಿ ಆಟಾಡ್ತಿದ್ರು. ಅವಾಗ ಅದಿತಿಗೆ ಒಂದು ಬೋರ್ಡ್ ಥರ ನಾನು ಮಾಡಿ ಆ, ಇಡ್ತಿದ್ದೆ. ನಿಮಗೆ ಪಿಕ್ಚರಲ್ಲೂ ಸಹ ನಾನು ತೋರಿಸ್ತೀನಿ. ಸೊ ಬೋರ್ಡ್ ರೀತಿ ಮಾಡಿ ಅದಿತಿಯ ಒಂದು ಆ, ತೊಟ್ಲಲ್ಲಿ ಇಡ್ತಿದ್ದೆ. ಅದಿತಿ ಆರಾಮಾಗಿ ಆ ಕಡೆ ಈ ಕಡೆ ತಿರುಗಿ ನೋಡ್ತಾ ಇದ್ರು. ಅದಾದಮೇಲೆ ಅದಿತಿಗೆ ನಾವು ಸಂಜೆ ಹೊತ್ತು ಮನೆ, ಅಂತಂದರೆ ನಮ್ಮ ಮನೆ ಪಕ್ಕನೇ ಗಿಡಗಳನ್ನೆಲ್ಲ ಇಟ್ಕೊಂಡಿದ್ವಿ. ಅಂದರೆ ನೇಚರ್ ಚೆನ್ನಾಗಿ ಒಂಥರ ಪಕ್ಷಿಗಳೆಲ್ಲ ಬರ್ತಾಯಿದ್ವು. ಸೊ ಅಲ್ಲಿ ಈವ್ನಿಂಗ್ ಟೈಮ್ ನಾಲ್ಕೂವರೆ ಐದು ಗಂಟೆ ಹಾಗೆ ಕರ್ಕೊಂಡು ಹೋದಾಗ ಅಲ್ಲಿ ನಾನು ನಾರ್ಮಲ್ ಫ್ಲ್ಯಾಶ್ ಕಾರ್ಡ್ಸ್, ಅಂತಂದರೆ ತ್ರೀ ಮಂತ್ಸ್ ಆದಮೇಲೆ ನಾನು ಈ ಕಲರ್ಫುಲ್ ಫ್ಲ್ಯಾಶ್ ಕಾರ್ಡ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದು. ಇನಿಷಿಯಲಿ ಫ್ರೂಟ್ಸ್ನ ತೊಗೊಂಡೆ, ಅದಾದಮೇಲೆ ವೆಜಿಟೇಬಲ್ಸ್ನ ಕಂಟಿನ್ಯೂ ಮಾಡಿದೆ. ಅದಿತಿ ಆ್ಯಕ್ಟಿವ್ ಆಗಿರ್ತಿದ್ರು ಅವಾಗ, ತುಂಬ ಖುಷಿ ಇರ್ತಿತ್ತು ಪಕ್ಷಿಗಳನ್ನೆಲ್ಲ ನೋಡಿ, ಟಮ್ಮಿ ಟೈಮಲ್ಲಿ ಇರ್ತಿದ್ರು. ಮಗು ಯಾವಾಗ ಆ್ಯಕ್ಟಿವ್ ಆಗಿರುತ್ತೆ, ಚೆನ್ನಾಗಿ ಹಾಲು ಕುಡ್ದಿರುತ್ತೆ, ಸೂಸು ಮಾಡಿರುತ್ತೆ, ಪಾಟಿ ಮಾಡಿರುತ್ತೆ, ಆ್ಯಕ್ಟಿವ್ ಆಗಿದೆ, ಆರಾಮಾಗಿದೆ, ಏನೂ ಅಳ್ತಿಲ್ಲ, ಏನೂ ಕಿರಿಕಿರಿ ಇಲ್ಲ, ನಿದ್ದೆ ಚೆನ್ನಾಗಾಗಿದೆ ಅಂದಾಗ ನೀವು ಮಗುಗೆ ನೀವು ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿನ ಮಾಡ್ಬೋದು. ಈವ್ನಿಂಗೇ ಮಾಡಬೇಕಾ, ಬೆಳಗ್ಗೆನೇ ಮಾಡಬೇಕಾ, ಆ ರೀತಿಯೆಲ್ಲ ಏನೂ ಇಲ್ಲ. ನಿಮ್ಮ ಮಗು ನೈಟೆಲ್ಲ ನಿದ್ದೆ ಮಾಡೋದಿಲ್ವಾ, ನೈಟೆಲ್ಲ ಆ್ಯಕ್ಟಿವ್ ಆಗಿರುತ್ತಾ, ಆ ಟೈಮಲ್ಲೂ ನೀವು ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಯಾವ ಟೈಮಿಂಗ್ಸ್ ಅಂತ ಹೇಳುವಂತಹ ಪ್ರಶ್ನೆಗೆ, ಅಂತ ನಿಮ್ಮ ಪ್ರಶ್ನೆಗೆ ಇದೇ ಉತ್ತರ. ಮಗು ಆ್ಯಕ್ಟಿವ್ ಆಗಿರುವಂತಹ ಟೈಮಲ್ಲಿ ನೀವು ಫ್ಲ್ಯಾಶ್ ಕಾರ್ಡ್ಸ್ ಆ್ಯಕ್ಟಿವಿಟಿನ ಮಾಡಬಹುದು. Next, how to start and practice ತುಂಬ ಇದೆ. ಅಂತಂದರೆ ಫ್ಲ್ಯಾಶ್ ಕಾರ್ಡ್ಸ್ನ ಇಂಟ್ರೊಡ್ಯೂಸ್ ಮಾಡೋದು ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ. How to start ಅಂತಂದರೆ ನೀವು ಐದು ಕಾರ್ಡ್ಸ್ಗಳನ್ನ, ಈಗ ಎಕ್ಸಾಂಪಲ್ ಈಗ ಬಾಡಿ ಪಾರ್ಟ್ಸಲ್ಲಿ ಐದು ಕಾರ್ಡ್ಗಳನ್ನ ತೊಗೊಳ್ಳಿ, ವೆಜಿಟೇಬಲ್ಸಲ್ಲಿ ಐದು ಕಾರ್ಡ್ಗಳನ್ನ ತೊಗೊಳ್ಳಿ, ಫ್ರೂಟ್ಸಲ್ಲಿ ಐದು ಕಾರ್ಡ್ಗಳನ್ನ ತೊಗೊಳ್ಳಿ. ಯಾವ ಕಾರ್ಡ್ನ ನೀವು ತೊಗೊಂಡಿದ್ದೀರಾ, ಯಾವ ಕಾರ್ಡ್ನ ನೀವು ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಕ್ಲಾರಿಟಿ ಇರಬೇಕು. ಸೊ ಆ ಐದು ಕಾರ್ಡ್ಗಳನ್ನ ನೀವು ಇಂಟ್ರೊಡ್ಯೂಸ್ ಮಾಡ್ತಾ ಮಾಡ್ತಾ, ಈ ರೀತಿ ಫ್ಲ್ಯಾಶ್ ಮಾಡ್ತಾ ಮಾಡ್ತಾ ಇನ್ನು ಎರಡು ಮೂರು ಆ ರೀತಿ ನೀವು ಆ್ಯಡ್ ಮಾಡ್ಕೊಳ್ಬೋದು. ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಆಲ್ಮೋಸ್ಟ್ ನಿಮಗೆ ಒಂದು ಆ, ಒಂದು fifteen to twenty twenty to thirty ಕಾರ್ಡ್ಸ್ಗಳು ನಿಮ್ಮ ಒಂದು ಆ, ಒಂದು ಫ್ಲ್ಯಾಶ್ ಕಾರ್ಡ್ ಲಿಸ್ಟಲ್ಲಿ ಬಂದಿರುತ್ತೆ. ಅಂತಂದರೆ ಈಗ ಬಾಡಿ ಪಾರ್ಟ್ಸಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು, ಫ್ರೂಟ್ಸಲ್ಲಿ ಹದಿನೈದರಿಂದ ಇಪ್ಪತ್ತು, ವೆಜಿಟೇಬಲ್ಸಲ್ಲಿ ಹದಿನೈದರಿಂದ ಇಪ್ಪತ್ತು, ಈ ರೀತಿ ಫ್ಲ್ಯಾಶ್ ಕಾರ್ಡ್ಸ್ಗಳು ಎಕ್ಸ್ಟ್ರಾ ಆಗಿರುತ್ತೆ. ಆ್ಯಂಡ್ ಪ್ರಾಕ್ಟೀಸ್ ಅನ್ನೋದಕ್ಕಿಂತ ದಿನಾಗಲೂ ಮಾಡಬೇಕಾಗತ್ತೆ ಇದನ್ನು. ಒಂದು ದಿನ ಮಾಡಿ ಒಂದು ವಾರ ಮಾಡಿಲ್ಲ ಅಂತಂದರೆ ಮಗುವಿನ ಬ್ರೈನ್ಗೆ ಇದು ರಿಜಿಸ್ಟರ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಫ್ಲ್ಯಾಶ್ ಕಾರ್ಡ್ ಮಾಡೋದ್ರಿಂದ ಮಗುವಿನ ಒಂದು ಬ್ರೈನ್ಗೆ ಫೋಟೋಗ್ರಾಫಿಕ್ ಮೆಮೊರಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಫೋಟೋಗ್ರಾಫಿಕ್ ಮೆಮೊರಿ ಅಂತಂದರೆ ಈಗ ಒಂದು ಯಾರನ್ನೋ ಒಬ್ರನ್ನ ನೋಡಿರ್ತೀವಿ ನಾವು ಅಂತಂದರೆ ನಮಗೆ ಎಲ್ಲೋ ನೆನಪಿದೆ ಅಂತ ನಾವು ಹೇಗೆ ಅದನ್ನು ನೆನ್ಪಿಟ್ಕೊಂಡು ನಮ್ಮ ಬ್ರೈನ್ ಹೇಗೆ ಚಾನಲೈಸ್ ಮಾಡುತ್ತೆ, ಅದೇ ರೀತಿ ಮಗುಗೂ ಈ ರೀತಿ ಫ್ಲ್ಯಾಶ್ ಮಾಡ್ತಾ ಇದ್ರೆ ಮಗುಗೆ ಫೋಟೋಗ್ರಾಫಿಕ್ ಮೆಮೊರಿ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಸೊ ಪ್ರಾಕ್ಟೀಸ್ ಅಂತ ಹೇಳೋದಕ್ಕಿಂತ ಪ್ರತಿದಿನ ನೀವು ಡೈಲಿ ರೊಟೀನ್ ಆಗಿ ಸೆಟ್ ಮಾಡಿ. ಸೇಮ್ ಟೈಮಿಂಗ್ ಮಾಡಿದ್ರೆ ಮಗುಗೂ ಸೆಟ್ ಆಗುತ್ತೆ. ನೀವು ಆಚೆ ಕರ್ಕೊಂಡು ಹೋಗ್ತಿದ್ದೀರಾ, ಫ್ಲ್ಯಾಶ್ ಕಾರ್ಡ್ ತೊಗೊಂಡಿದ ತಕ್ಷಣ baby will be definitely excited. ಅದಿತಿನೂ ಸಹ ಅದೇ ರೀತಿ ಎಕ್ಸೈಟ್ಮೆಂಟ್ ತೋರಿಸಿದ್ರು. ನೀವು ಇದನ್ನು ಟ್ರೈ ಮಾಡಿ. ನೆಕ್ಸ್ಟ್.
ನೆಕ್ಸ್ಟ್ ಪ್ರಶ್ನೆ ಫ್ರೀಕ್ವೆನ್ಸಿ ಅಂತಂದರೆ ಎಷ್ಟು ಹೊತ್ತು ಮಾಡಬೇಕು ಅಂತ. ಈಗ ಎಕ್ಸಾಂಪಲ್ ನಿಮಗೆ ಹತ್ತು ಫ್ಲ್ಯಾಶ್ ಕಾರ್ಡ್ಸ್ನ ತೊಗೊಂಡಿದ್ದೀರಾ ಅಂತಂದರೆ ಎಷ್ಟು ಹೊತ್ತು ಹಿಡಿಯುತ್ತೆ ಒಂದು ಫ್ಲ್ಯಾಶ್ ಕಾರ್ಡ್ಸ್ ಅಂತಂದರೆ? ಒಂದು ಸೆಟ್ ಆಫ್ ಫ್ಲ್ಯಾಶ್ ಕಾರ್ಡ್ಸ್ ಹತ್ತೇ ಇರಲಿ ಅಥವಾ ಹದಿನೈದೇ ಇರಲಿ, ನಿಮಗೆ ಎಷ್ಟೊತ್ತು ತೊಗೊಳುತ್ತೆ ಅದು ನಿಮಗೆ ನಾನು ಲೈವ್ ಆಗೇ ತೋರಿಸ್ತೀನಿ. ಈಗ ಎಕ್ಸಾಂಪಲ್ ಇದರಲ್ಲಿ ಇಪ್ಪತ್ತೈದು ಕಾರ್ಡ್ಸ್ಗಳಿದೆ. ಇಪ್ಪತ್ತೈದು ಕಾರ್ಡ್ಸ್ಗಳಿಗೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ನೋಡೋಣ. ಸೊ ಇವಾಗ ನಾನು I will start. Fingers, back, chest, tongue, face, legs, foot, ear, hands, thigh, knee, nose, lips, ankle, stomach, nail, hand, eyebrow, neck, eye, head, teeth, stomach, fa mouth, fingers, back, chest, tongue. Almost ನಾನು ಕಂಪ್ಲೀಟ್ ಮಾಡಿದೆ. ನನಗೆ ಫಿಫ್ಟೀನ್ ಸೆಕೆಂಡ್ಸ್ ಅಷ್ಟೇ ಬೇಕಾಗಿದ್ದು. ಸೊ ಇಪ್ಪತ್ನಾಲ್ಕು ನಾನು ಫ್ಲ್ಯಾಶ್ ಕಾರ್ಡ್ಸ್ನ ಮಗುಗೆ ತೋರಿಸ್ತಿದ್ದೀನಿ ಅಂತಂದರೆ ಟ್ವೆಂಟಿ ಫೋರ್ ಸೆಕೆಂಡ್ಸ್ ಅಷ್ಟೇ, ಸಾರಿ, ಇಪ್ಪತ್ತು ಸೆಕೆಂಡ್ ಅಷ್ಟೇ ಬೇಕಾಗತ್ತೆ ಅಂತಂದರೆ, ನೀವು ಹಂಡ್ರೆಡ್ ಫ್ಲ್ಯಾಶ್ ಕಾರ್ಡ್ಸ್, ಈಗ ಒಂದು ಸೆಟ್ಟಲ್ಲಿ ಇಪ್ಪತ್ತಿದೆ ಅಂತಂದರೆ ಐದು ಸೆಟ್ನ ನೀವು ತೋರಿಸ್ಬೇಕು ಅಂತ ಅಂದ್ರೂ ಸಹ ಒಂದೂವರೆ ನಿಮಿಷ ಅಷ್ಟೇ ಆಗೋದು. ಈ ಒಂದೂವರೆ ನಿಮಿಷ ಮಗು ಖಂಡಿತವಾಗ್ಲೂ ನಿಮಗೆ ಫೋಕಸ್ ಕೊಟ್ಟೆ ಕೊಡುತ್ತೆ. ಇನ್ನೊಂದು ಪ್ರಶ್ನೆ ಯಾವುದು ನಾನಿವಾಗ ಅಡ್ರೆಸ್ ಮಾಡ್ತಿದ್ದೀನಿ ಅಂತಂದರೆ, ಇಷ್ಟು ಫಾಸ್ಟಾಗಿ ನೀವು ತೋರಿಸಿದಾಗ ಮಗುಗೆ ನಿಜವಾಗ್ಲೂ ಅರ್ಥ ಆಗುತ್ತಾ ಅಂತ. ಹೌದು, ಫ್ಲ್ಯಾಶ್ ಕಾರ್ಡ್ ಅಂದೇನೆ ಫ್ಲ್ಯಾಶ್, ಈ ರೀತಿ ಫ್ಲ್ಯಾಶ್ ಮಾಡಬೇಕಾಗತ್ತೆ ನೀವು. ನೀವು ನಿಧಾನವಾಗಿ ತೋರಿಸಿದ್ರೆ ಮಗುವಿನ ಬ್ರೈನ್ಗೆ ಹೋಗೋದಿಲ್ಲ. ಮಗುವಿನ ಬ್ರೈನ್ ರ್ಯಾಪಿಡ್ ಆಗಿ ಡೆವಲಪ್ ಆಗ್ತಾ ಇರುತ್ತೆ. ವೆರಿ ಮೈಕ್ರೋ ಮಿಲಿ ಸೆಕೆಂಡ್ಸ್ಗೆ ಮಗುವಿನ ನ್ಯೂರಾನ್ ಕನೆಕ್ಷನ್ ಚೆನ್ನಾಗಿ ಡೆವಲಪ್ ಆಗ್ತಿರುತ್ತೆ. ಸೊ ನೀವು ಎಷ್ಟು ಫಾಸ್ಟಾಗಿ ತೋರಿಸ್ತೀರೋ ಅಷ್ಟು ಚೆನ್ನಾಗಿ ಮಗುವಿನ ಬ್ರೈನ್ ಅದನ್ನು ರಿಸೀವ್ ಮಾಡ್ಕೊಳ್ಳುತ್ತೆ. ಸೊ ಫ್ರೀಕ್ವೆನ್ಸಿ ಎಷ್ಟು ಹೊತ್ತು ಮಾಡಬೇಕು ಅಂತಂದರೆ, ಈ ರೀತಿ ಫಾಸ್ಟಾಗಿ ತೋರಿಸಿದಾಗ ನೀವು ಒಂದು ಫ್ಲ್ಯಾಶ್ ಕಾರ್ಡ್ಸ್ನ ಇಪ್ಪತ್ತೈದು ಸೆಕೆಂಡ್ ತೊಗೊತೀರಾ ಅಂತಂದರೆ, ಮೂರು ಸೆಟ್ ಫ್ಲ್ಯಾಶ್ ಕಾರ್ಡ್ಸ್ಗೆ ಸೆವೆಂಟಿ ಫೈವ್ ಸೆಕೆಂಡ್ಸ್ ಅಂತಂದರೆ ಆಲ್ಮೋಸ್ಟ್ ಒಂದೂವರೆ ನಿಮಿಷ, ಒಂದು ಮುಕ್ಕಾಲು ನಿಮಿಷ ಆಗುತ್ತೆ. ಸೊ ಪ್ರತಿ ಒಂದು ದಿನ ನೀವು ಮೂರು ನಿಮಿಷ ನೀವು ಮಗುಗೆ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಾಡಿದ್ರೆ ಮಗುಗೆ ಯಾವುದೇ ರೀತಿ ಬೋರ್ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಕ್ವೆಶ್ಚನ್ಸ್ನ ಅಂತಂದರೆ, ಯಾವ ಕ್ವೆಶ್ಚನ್ ಅದು ಅಂತಂದರೆ, ಇಂಟ್ರೆಸ್ಟ್ ತೋರಿಸಲ್ಲ ಮಗು ಅಂತ. ಹೌದು, ತುಂಬ ಜನ ನನಗೆ ಡಿ ಎಮ್ ಮಾಡಿ ಕೇಳ್ತಾರೆ, ಮೇಡಮ್ ನನ್ನ ಮಗು ಇಂಟ್ರೆಸ್ಟೇ ತೋರಿಸೋದಿಲ್ಲ ಅಂತ. ಈಗ ನಾನು ಇಂಟ್ರೆಸ್ಟ್ ಮಗು ಯಾಕೆ ತೋರಿಸ್ತಿಲ್ಲ ಅಂತ ಹೇಳ್ತೀನಿ. Nose, lips, ankle, shoulder, nail, hand, ಹುಬ್ಬು, ಐಬ್ರೋ, ಕತ್ತು. Next lettuce, garlic, onion, cauliflower, peas, broccoli. ಇದು ಯಾವುದಿದು? ಏನಿದು? ಲೆಟ್ಯೂಸು, ಗಾರ್ಲಿಕ್, ಓಕೆನಾ? ಈ ರೀತಿ ನಿಮಗೆ ಕನ್ಫ್ಯೂಷನ್ ಇದ್ದಾಗ ಮಗುಗೆ ನೀವು ಅಷ್ಟು ಕಾನ್ಫಿಡೆಂಟ್ ಆಗಿ ಡೆವಲಪ್ ಮಾಡೋದು ಹೇಗೆ? ನೀವೀಗ ಮಗುಗೆ ಹೇಳ್ತಿದ್ದೀರಾ ಅಂತಂದರೆ ನೀವು ಇನ್ ಪ್ರತಿಯೊಂದು ಫ್ಲ್ಯಾಶ್ ಕಾರ್ಡ್ಸಲ್ಲೂ ನಿಮಗೆ ಹಿಂದೆಗಡೆ ಒಂದು ರೆಫರೆನ್ಸ್ ಕೊಟ್ಟಿರ ಕೊಟ್ಟಿರ್ತಾರೆ. ಸೊ ಆ ರೆಫರೆನ್ಸ್ನ ನೀವು ಮಗುಗೆ ಇಂಟ್ರೊಡ್ಯೂಸ್ ಮಾಡೋದಕ್ಕಿಂತ ಮುಂಚೆ, ಈಗ ಮುಂದೆ ಫ್ಲ್ಯಾಶ್ ಮಾಡೋದಕ್ಕಿಂತ ಮುಂಚೆ, ಈಗ ಇದನ್ನು ನೀವು ಮುಂದೆ ಫ್ಲ್ಯಾ ಈಗ ಎಕ್ಸಾಂಪಲ್ ನಾನು ಕಣ್ಣನ್ನು ಫ್ಲ್ಯಾಶ್ ಕಾರ್ಡ್ ಮಾ ಫ್ಲ್ಯಾಶ್ ಮಾಡ್ತಿದ್ದೀನಿ. ಕಣ್ಣನ್ನು ನಾನು ಮುಂಚೆ ಫ್ಲ್ಯಾಶ್ ಮಾಡೋದಕ್ಕಿಂತ ಈ ಒಂದು ಮೈಕ್ರೋ ಮಿಲಿ ಸೆಕೆಂಡ್ ನನಗೆ ಸಿಗುತ್ತಲ್ಲ, ಅವಾಗಲೇ ನಾನು ಕಣ್ಣು ಅಂತ ಹೇಳ್ಬಿಡ್ಬೇಕು. ಇಲ್ಲಿ ಹೋದಾಗ ನಾನು ಕಣ್ಣು ಅಂತ ಹೇಳಬೇಕು. ಇಲ್ಲಿ ಇಟ್ಟ ಮೇಲೆ ಕಣ್ಣು ಅಂತ ಹೇಳಬಾರ್ದು. ಇಲ್ಲಿ ಹೋಗುವಾಗ ಇಲ್ಲಿ ಬಂದು ಫ್ಲ್ಯಾಶ್ ಆಗಿ ಕುತ್ಕೊಳ್ತಿದ್ಯಲ್ವಾ ಇದು ಅಂತಂದರೆ ಸೆಟ್ ಆಗ್ತಿದೆ, ಅವಾಗ ನಾನು ಕಣ್ಣು ಅಂತ ಹೇಳಬೇಕು. ಹೆಡ್, ಟೀತ್, ಈ ರೀತಿ. ಸೊ ಮಗು ಇಲ್ಲಿತ್ತಲ್ಲ ಅದನ್ನ ಅಂದರೆ ಅದು ಸಬ್ಸೈಡ್ ಆಗ್ಬಿಡ್ಬೇಕು. ಇದು ಬಂದು ಕುತ್ಕೊಂಡಾಗ ಮಗುಗೆ ಅದು ರಿಜಿಸ್ಟರ್ ಆಗಬೇಕು. ಸೊ ಆ ರೀತಿ. ಸೊ ನೀವು ಈ ರೀತಿ ಲೆಥಾರ್ಜಿಕ್ ಆಗಿ ಸ್ಟಮಕ್ಕು, ಮೌತ್, ಫಿಂಗರ್, ಬ್ಯಾಕ್ ಈ ರೀತಿ ಹೇಳೋದ್ರಿಂದ ಮಗುಗೆ ತುಂಬ ಬೋರ್ ಆಗುತ್ತೆ. You have to be very expressive. Expressive ಆಗಿ ಯಾವುದನ್ನ ಹೇಳೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ಎಸ್ ಎಸ್ ಸೊ ಎಕ್ಸ್ಪ್ರೆಸಿವ್ ಆಗಿ ಹೇಗೆ ಹೇಳೋದು ಅಂತಂದರೆ panda, leopard, elephant, cow, cat, hippo, zebra, goat, lion, horse, giraffe, bear, panda, leopard, elephant, cow, cat, hippo, zebra, goat, lion, horse, giraffe, bear, panda, leopard, elephant, cow, cat, hippo. So ನೀವು ನೋಡಿದ್ರಿ. ಸೊ ಒಂದು ಫ್ಲ್ಯಾಶ್ ಕಾರ್ಡ್ನ, ಒಂದು ಸೆಟ್ ಆಫ್ ಫ್ಲ್ಯಾಶ್ ಕಾರ್ಡ್ಸ್ನ ನಾನು ತ್ರೀ ಟೈಮ್ಸ್ ಮಾಡಿದ್ರೆ ಯಾವುದೇ ರೀತಿ ಬೋರ್ ಆಗೋದಿಲ್ಲ. ಒಂದೊಂದು ಸಲ ತೋರಿಸ್ತೀನಿ ನಾನು. ಅಂದರೆ ಲೆಥಾರ್ಜಿಕ್ ಆಗಿ ನಾವು ತುಂಬ ನಾರ್ಮಲಾಗಿ ಹೇಳಿದ್ರೆ ಮಗುಗೆ ಇಂಟ್ರೆಸ್ಟ್ ಆಗೋದಿಲ್ಲ. ನಿಮಗೂ ಸಹ ನೀವು ಅಬ್ಸರ್ವ್ ಮಾಡಿ. Zebra, goat, lion, horse, giraffe, bear, panda, leopard, elephant, cow, cat, hippo, zebra. ಅದೇ ಇಂಟ್ರೆಸ್ಟಿಂಗ್ ಆಗಿ ಹೇಳ್ತೀನಿ ನೋಡಿ ಇವಾಗ. Goat, lion, horse, giraffe, bear, panda, leopard, elephant, cow, cat, hippo, zebra, goat, goat, ಅಯ್ಯೋ, lion, horse, giraffe, bear, panda, leopard, elephant, cow, cat, hippo, zebra, ಅಯ್ಯೋ ಝೀಬ್ರಾ, ಗೋಟ್, ಲಯನ್. ಈ ರೀತಿ ಹೇಳಿದಾಗ, ನೀವು ಈ ರೀತಿ ಎಕ್ಸ್ಪ್ರೆಸಿವ್ ಆಗಿ ಮಗು ಜೊತೆ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಾಡಿದಾಗ ನೆಕ್ಸ್ಟ್ ಯಾವ್ದು ಬರುತ್ತೆ ಯಾವ್ದು ಬರುತ್ತೆ ಅಂತ ಮಗುಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ಇಂಟ್ರೆಸ್ಟ್ನ ಬಿಲ್ಡ್ ಮಾಡೋದು ಇದೇ ರೀತಿ.
ಟೋನನ್ನ ಬದಲಾಯಿಸಿ ಅಂತಂದರೆ ಒಂದೇ ಟೋನಲ್ಲಿ ಹೇಳೋದಕ್ಕಿಂತ ಈಗ ನೀವು ಕ್ಯಾರೆಟ್ನ ಹೇಳ್ತಿದ್ರೆ ಕ್ಯಾರೆಟ್ ಈ ರೀತಿ ಟೋನ್ನ ಬದಲಾಯಿಸಿ, ಅಷ್ಟೇ ಮೇನ್ ಇಂಟೆನ್ಷನ್ ಇರೋದು. ನಿಮ್ಮ ವಾಯ್ಸ್ ಮಾಡ್ಯುಲೇಷನ್ನ ಬದಲಾಯಿಸಿ. ಅದಾದಮೇಲೆ ಒಂದೊಂದ್ಸಲ ಜೋರಾಗಿ ಹೇಳೋದು, ಒಂದೊಂದ್ಸಲ ಮೆಲ್ಲಗೆ ಹೇಳೋದು, ಇದರಿಂದ ಮಗುವಿನ ಇಂಟ್ರೆಸ್ಟ್ನ ನೀವು ಗ್ರ್ಯಾಬ್ ಮಾಡಬಹುದು. ಸೊ ಈಗ ಗೊತ್ತಾಯ್ತಲ್ಲ ಹೇಗೆ ಮಗುಗೆ ಇಂಟ್ರೆಸ್ಟ್ ತರಿಸೋದು ಅಂತ. Next very frequently asked question ಯಾವುದು ಅಂತಂದರೆ, ಮಗು ಏನೇ ಕೊಟ್ಟರು ಅಂತಂದರೆ ಫ್ಲ್ಯಾಶ್ ಕಾರ್ಡ್ಸ್ನ ನಾವು ಕೊಟ್ಟರು ಬಾಯಿಗೆ ಹಾಕತ್ತೆ, ಏನೇ ಕೊಟ್ಟರು ಬಾಯಿಗೆ ಹಾಕೋದು it's completely normal. So ಬಾಯಿಗೆ ಹಾಕತ್ತೆ, ಫ್ಲ್ಯಾಶ್ ಕಾರ್ಡ್ಸ್ನ ಬಾಯಿಗೆ ಹಾಕತ್ತೆ, ಏನು ಮಾಡೋದು ಅಂತಂದರೆ, ಅಂದರೆ ಮಗುಗೆ ನಾನು ಅದಿತಿಗೆ ಅದೇ ರೀತಿ ಮಾಡ್ತೆ. ಟಮ್ಮಿ ಟೈಮ್ ಹಾಕಿದಾಗ ಅದಿತಿ ವಾಸ್ ವೆರಿ ಇಂಟ್ರೆಸ್ಟೆಡ್ ಅಂತಂದರೆ ಪುಷಪ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ರು ಆ್ಯಂಡ್ ಟಾಯ್ಸ್ಗಳನ್ನ ಇಟ್ಕೊಳ್ತಾ ಇದ್ರು. ಅಂತಂದರೆ ಅದಿತಿನ ಬೇರೆ ಒಂದು ಇದರಲ್ಲಿ ಇನ್ವಾಲ್ವ್ ಮಾಡಿ, ಬೇರೆ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಮಾಡಿ ನಾನು ಫ್ಲ್ಯಾಶ್ ಕಾರ್ಡ್ಸ್ನ ಈ ರೀತಿ ದೂರ ಕೊಡ್ತಾ ಇದ್ದೆ. ಯಾವಾಗ Aditi identification, I think six seven ಮಂತ್ಸಲ್ಲಿ ಅದಿತಿ identification ಮಾಡೋದಕ್ಕೆ ಶುರು ಮಾಡಿದ್ರು. ಆ್ಯಪಲ್ ಯಾವುದು ಅಂತಂದರೆ ತೋರಿಸ್ತಾ ಇದ್ರು. ಆವಾಗ ಮಾತ್ರ ಅದಿತಿ ಬಾಯಿಗೆ ಹಾಕೊಳ್ತಿದ್ರು. ಮಕ್ಕಳು ಬಾಯಿಗೆ ಹಾಕೊಳ್ಳೋದು it's completely normal, ಯಾವುದೇ ರೀತಿ ಭಯ ಬೇಡ. ಮಕ್ಕಳು ಬಾಯಿಗೆ ಹಾಕೊಳ್ತಿದ್ದಾರೆ, ಫ್ಲ್ಯಾಶ್ ಕಾರ್ಡ್ಸ್ನ ಸ್ಟಾಪ್ ಮಾಡೋಣ ಅಂತ ಯೋಚನೆ ಮಾಡಬೇಡಿ, it's completely normal. ಮಗುನ ಬೇರೆ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಮಾಡಿ. ಮಗು ಅಂತಂದರೆ ನೀವು ಕೇಳ್ಬೋದು, ಮಗುನ ಬೇರೆ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಮಾಡಿದ್ರೆ ಮಗುಗೆ ಇಂಟ್ರೆಸ್ಟ್ ಬರುತ್ತಾ ಅಂತ. ಖಂಡಿತವಾಗ್ಲೂ ಮಗುವಿನ ಬ್ರೈನ್ ಅಷ್ಟು ಚುರುಕಾಗಿರುತ್ತೆ. ನೀವು ಏನೇ ಮಗು ಏನೇ ಮಾಡ್ತಿದ್ರು ನೀವು ಫ್ಲ್ಯಾಶ್ ಕಾರ್ಡ್ಸ್ನ ತೋರಿಸಿದಾಗ, ಫಾಸ್ಟಾಗಿ ಫ್ಲ್ಯಾಶ್ ಮಾಡಿದಾಗ ಮಗು ಇಂಟ್ರೆಸ್ಟ್ ತೋರಿಸೇ ತೋರಿಸುತ್ತೆ. ನಾನು ಟ್ರಿಕ್ ಮಾಡ್ತಿದ್ದು, ನಾನು ಯೂಸ್ ಮಾಡ್ತಿದ್ದಂತಹ ಟ್ರಿಕ್ ಇದೇನೆ. ಅದಿತಿನ ಟಮ್ಮಿ ಟೈಮಿಗೆ ಹಾಕಿ ಮುಂದೆಗಡೆ ಕೆಲವು ಟಾಯ್ಸ್ಗಳನ್ನ ಹಾಕಿದಾಗ ಅದಿತಿ ತುಂಬ ಚೆನ್ನಾಗಿ ಮೇಲ್ಗಡೆ ಹಿಂಗೆ ನೋಡ್ತಾ ಇದ್ರು. ಆವಾಗ ನಾನು ಫ್ಲ್ಯಾಶ್ನ ಮಾಡ್ತಾ ಇದ್ದೆ. ಸೊ ಇದು ತುಂಬ ಚೆನ್ನಾಗಿ ಅದಿತಿಗೆ ವರ್ಕ್ ಆಗಿದೆ, ನಿಮಗೂ ಇದು ವರ್ಕ್ ಆಗುತ್ತೆ. ಟಮ್ಮಿ ಟೈಮ್ ಡೆಫಿನೆಟ್ಲಿ ಬೆಸ್ಟ್ ಆಗುತ್ತೆ. ಟಮ್ಮಿ ಟೈಮ್ನ ಮಗುಗೆ ಕೊಟ್ಟಾಗ ಸಾಕಷ್ಟು ಬೆಳವಣಿಗೆ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ಸ್ ಟೈಮಲ್ಲೂ ಸಹ ಇದು ಹೆಲ್ಪ್ ಆಗುತ್ತೆ. ಸೊ ಬಾಯಿಗೆ ಹಾಕ್ತಾರೆ, ಕಚ್ತಾರೆ, it's completely normal. ಸ್ವಲ್ಪ ಬೇರೆ ಆ್ಯಕ್ಟಿವಿಟಿಗೆ ಡಿಸ್ಟ್ರಾಕ್ಟ್ ಮಾಡಿ ಮಗುಗೆ ನೀವು ಇದನ್ನು ಫ್ಲ್ಯಾಶ್ ಬೇಗ ಬೇಗ ಮಾಡಿಬಿಡ್ಬೋದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ನೀವು ಒಂದು ಆ್ಯಕ್ಟಿವಿಟಿನ ಈಗ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿನ ಅರ್ಧ ಗಂಟೆ ಒನ್ ಅವರ್ ಇಟ್ಕೊಂಡು ಕುತ್ಕೊಂಡಾಗ್ಲಾಗೇ ಮಗುಗೆ ಬೋರ್ ಆಗೋದು, ಮಗು ಬೋರ್ ಆದಾಗ್ಲೇ ಮಗು ಬಾಯಿಗೆ ಹಾಕೊಳ್ಳೋದು. ಬೇಗ ಮುಗಿಸ್ಬಿಡಿ, ಐದು ನಿಮಿಷದ ಒಳಗಡೆ ನೀವು ಫ್ಲ್ಯಾಶ್ ಕಾರ್ಡ್ಸ್ನ ಮುಗಿಸ್ಬಿಟ್ರೆ ಬೇಗ ಮುಗಿಯುತ್ತೆ, ಮಗುನೂ ಇಂಟ್ರೆಸ್ಟ್ ತೋರಿಸುತ್ತೆ, ಬಾಯಿಗೂ ಹಾಕೋದಿಲ್ಲ. ಆ್ಯಂಡ್ ಕಲರ್ ಫ್ಲ್ಯಾಶ್ ಕಾರ್ಡ್ಸ್ನ ಯಾವಾಗ ಯೂಸ್ ಮಾಡೋದು ನಾನು ಆಲ್ರೆಡಿ ಅದನ್ನು ಅಡ್ರೆಸ್ ಮಾಡಿದ್ದೀನಿ. ಝೀರೋ ಟು ತ್ರೀ ಮಂತ್ಸ್ ಅಥವಾ ಫೋರ್ ಮಂತ್ಸ್ವರೆಗೂ ನೀವು white and black high contrast flash ಕಾರ್ಡ್ಸ್ನ use ಮಾಡ್ಬೋದು. ಫೋರ್ ಮಂತ್ಸ್ ಆದಮೇಲೆ ಅದು ನೀವು white and black Y four months ಆದಮೇಲೆ ನೀವು ನೀವು ಕಲರ್ಫುಲ್ ಫ್ಲ್ಯಾಶ್ ಕಾರ್ಡ್ಸ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಇಂಟ್ರೆಸ್ಟ್ ತೋರಿಸಲ್ಲ ಹೇಳಿದ್ದೀನಿ, ಕಚ್ಚಲ್ಲ. ಎಸ್, ಯಾವ ಟೈಮಿಂಗ್ಸ್ನು ಸಹ ನಾನು ಅಡ್ರೆಸ್ ಮಾಡಿದ್ದೀನಿ. ತುಂಬ ಈಸಿ, ದಯವಿಟ್ಟು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಇಲ್ಲಿ ಏನು ಪ್ರಶ್ನೆ ಸಾಕಷ್ಟು ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಏನಿರುತ್ತೆ ಅಂತಂದರೆ, ನಿಜವಾಗ್ಲೂ ಇದೆಲ್ಲ ಮಗುಗೆ ಅರ್ಥ ಆಗುತ್ತಾ? ನನ್ನ ಮಗು ಒಂದು ದಿನ ಅಂತಂದರೆ ಒಂದು ತಿಂಗಳು ಮಗುಗೆ ಇದೆಲ್ಲ ಅರ್ಥ ಆಗುತ್ತಾ? ಹೈ ಕಾಂಟ್ರಾಸ್ಟು ನಾಲ್ಕು ತಿಂಗಳು ಮಗುಗೆ ಆನೆ ಅರ್ಥ ಆಗುತ್ತಾ, ಟೊಮ್ಯಾಟೊ ಅರ್ಥ ಆಗುತ್ತಾ, ನಿಮ್ಮ ಅರ್ಥ ಆಗುತ್ತಾ ಅನ್ನುವಂತಹ ಪ್ರಶ್ನೆಗೆ ನೀವು ಯೂಸ್ ಮಾಡಿ ನೋಡಿ, ಮಗು ರೆಕಗ್ನೈಸ್ ಮಾಡುತ್ತೆ, ತುಂಬ ಇಂಟ್ರೆಸ್ಟ್ ತೋರಿಸುತ್ತೆ. ನಿಮಗೆ ಸಾಕಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ನೀವು ಯೂಸ್ ಮಾಡಿಲ್ಲ, ಮಗುಗೆ ಇನ್ನೂ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಾಡಿಲ್ಲ ಅಂತಂದರೆ definitely you are doing wrong. Please start ಮಾಡಿ ಈಗಲೇ. ಇನ್ನೂ ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ಕೆಲವೊಂದು ಸಲ ಇನ್ಸ್ಟಾಗ್ರಾಮಲ್ಲಿ ತುಂಬ messages, hundred two hundred messages per day ಬರ್ತಾ ಇರುತ್ತೆ. ನನಗೆ ಎಲ್ಲ ಮೆಸೇಜಸ್ಗೂ ಖಂಡಿತವಾಗ್ಲೂ ರಿಸೀವ್ ಅಂದರೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಅದು ಏನು ರಿಕ್ವೆಸ್ಟ್ ಲಿಸ್ಟಲ್ಲೇ ಇರುತ್ತೆ. ಟೈಮ್ ಇದ್ದಾಗಲೆಲ್ಲ ನಾನು I am just trying to respond, but comment ಸೆಕ್ಷನಲ್ಲಿ ಹಾಕಿದರೆ ನಾನು ಕಾಮೆಂಟ್ಗೆ ವೆರಿ ಈಸಿ ನಾನು ಓದೋದಕ್ಕೆ, ಅದಕ್ಕೋಸ್ಕರ. ಸೊ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ನಿಮ್ಗೆ ಏನೇ ಪ್ರಶ್ನೆ ಇದ್ದರು ಅಥವಾ ಈ ವಿಡಿಯೋ ಒಂದು ಇನ್ನೂ ಕ್ಲಾರಿಟಿ ಬೇಕು ಅಂತಂದರೆ ನನಗೆ ಪ್ರಶ್ನೆ ಮಾಡಿ, ನಾನು ಅದಕ್ಕೆ ಆನ್ಸರ್ ಸಹ ಮಾಡ್ತೀನಿ. ಸೊ ನೀವು ಫ್ಲ್ಯಾಶ್ ಕಾರ್ಡ್ I ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ ನಿಮಗೆ ಕೆಲವು ಟಿಪ್ಸ್ಗಳು ಗೊತ್ತಾಗಿದೆ, ಕಾನ್ಫಿಡೆನ್ಸ್ ಬಂದಿದೆ to start with. Very easy. ಮಗು ತುಂಬ ಎಂಜಾಯ್ ಮಾಡಬೇಕು ಅಂತಂದರೆ you have to be very expressive. ನೀವು ನಿಮ್ಮ ಟೆನ್ಷನ್ನು, ನಿಮ್ಮ ಒಂದು ಕೋಪ, ಬೇರೆಯವ್ರ ಮೇಲೆ ಕೋಪ, ಅಥವಾ ನಿಮ್ಮ ಒಂದು ಹೆಲ್ತ್, I know ಮಾಮೀಸ್ಗೆ ಹೆಲ್ತ್ ಇಶ್ಯೂಸ್ ಇದ್ದೇ ಇರುತ್ತೆ, ಬ್ಯಾಕ್ ಪೇಯ್ನ್ ಇರುತ್ತೆ, ಬ್ರೆಸ್ಟ್ ಮಿಲ್ಕ್ ಬರ್ತಿಲ್ಲ ಅಂತಂದರೆ ಆ ಟೆನ್ಷನ್ ಇರುತ್ತೆ, ಮನೆ ಕೆಲಸ ಎಲ್ಲನೂ ಇದ್ದೇ ಇರುತ್ತೆ. ಆದರೆ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಆಗೋದು ಫಸ್ಟ್ ತೌಸಂಡ್ ಇಯರ್ಸ್ಗೆ ninety percent of the brain development ಆಗುತ್ತೆ. ಅಂತಂದರೆ ಮೊದಲ ಸಾವಿರ ದಿನಗಳು. ಅರ್ಥ ಮಾಡ್ಕೊಳ್ಳಿ ನಿಮ್ಮ ಮಗು ಆಲ್ರೆಡಿ ಎಷ್ಟು ದಿನ ಕಳೆದಿದೆ ಅಂತ. ನನಗೂ ಇದೆ ಅನ್ಸೋದು, ಅದಿತಿಗೆ ಆಲ್ರೆಡಿ ಟ್ವೆಂಟಿ ಮಂತ್ಸ್ ಕಂಪ್ಲೀಟ್ ಆಗಿದೆ ಅಂತಂದರೆ ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಮಂತ್ಸ್ಗೆ three sixty five three sixty five almost ಒಂದು ಸೆವೆನ್ ಹಂಡ್ರೆಡ್ ಪ್ಲಸ್ ಡೇಸ್ನ ಅದಿತಿ ಆಲ್ರೆಡಿ ಫಿನಿಶ್ ಮಾಡಿದ್ದಾರೆ ಅಂತಂದರೆ ನನಗೆ ತುಂಬ ಒಂಥರ ಒಂದೊಂದ್ಸಲ ಮನ್ಸಿಗೆ ತುಂಬ ಕಾಡುತ್ತೆ, ನಾನು ಏನು ಹೇಳ್ಕೊಟ್ಟಿದ್ದೀನಿ ಅದಿತಿಗೆ ಅಂತ. ಅಂತಂದರೆ ಹೇಳ್ಕೊಟ್ಟಿದ್ದೀನಿ ಅನ್ನೋದಕ್ಕಿಂತ ಅದಿತಿಗೆ ಯಾವ ಚಾನ್ಸ್ನ ನಾನು ಕೊಟ್ಟಿದ್ದೀನಿ ಟು ಲರ್ನ್ ಅಂತ ಅವಕಾಶ ಮಾಡ್ಕೊಳ್ಬೇಕಾಗತ್ತೆ. ಮಗುಗೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಡೋದಕ್ಕೆ ಒಂದು ದಾರಿನ ಮಾಡ್ಕೊಳ್ಬೇಕಾಗತ್ತೆ. ಆ ದಾರಿನ ನೀವು ಮಾಡಿಕೊಡಿ ದಯವಿಟ್ಟು. ನೀವು ನಿಮ್ಮ ಟೆನ್ಷನ್ಸು ಏನೇ ಇದ್ರೂ ಅದನ್ನು ಬದಿಗೆ ಇಟ್ಟು ಕೆಲವು ಸಮಯನ ಮಗುಗೆ ಜೊತೆ ಮಗುಗೆ ಮಗು ಜೊತೆ ನೀವು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ. ಇದರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗತ್ತೆ. Flash card activity is the best activity. ಇನ್ನೂ ಸಾಕಷ್ಟು ಆ್ಯಕ್ಟಿವಿಟೀಸ್ ಇದೆ. ಮುಂದಿನ ದಿನಗಳಲ್ಲಿ ನಾನು ಆ ರಿಲೇಟೆಡ್ ವೀಡಿಯೋಸ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. So see you, tata, bye. ಇನ್ನು ಏನೇ ಪ್ರಶ್ನೆ ಇದ್ದರೂ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆಗಿದ್ದರೆ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ please don't forget to like the video. See you, tata, bye.